Muliya brothers, Keshava Prasad ಅವರೇ, ಕೃಷ್ಣನಾರಾಯಣ್ ಅವರೇ, ಮುಳಿಯ ಫ್ಯಾಮಿಲಿಯವರು ಎಲ್ಲರೂ ಬಂದಿದ್ದೀರಿ. To all of you. And ಮುಳಿಯಾದಲ್ಲಿ ನಮ್ಮ ಜೊತೆ ಇರುವಂಥ ಎಲ್ಲ ಗ್ರಾಹಕರು, to the entire Muliya family, ಈ ಫ್ಯಾಮಿಲಿಗೆ ಒಬ್ಬ ಹೊಸ ಸದಸ್ಯನಾಗಿ ಬಂದಿರುವ ರಮೇಶ್ ಅರವಿಂದ್ ಅವರ ಪ್ರೀತಿಯ ಸಿಹಿ ನಮಸ್ಕಾರಗಳು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿಂದ ಓಪನ್ ಜೀಪಲ್ಲಿ ಮೆರವಣಿಗೆ ಬರಬೇಕು ಅಂತ ವೇಣು ಐಡಿಯಾ. ಶುದ್ಧ ಪುತ್ತೂರಿನ ಅನುಭವ ಆಗುತ್ತೆ ಅಂತ ಹೇಳಿದರು. ಅದೇನು ಅಂತ ಈಗ ಗೊತ್ತಾಗ್ತಿದೆ. ಈಗ ನನ್ನ ಬೆನ್ ಹಿಂದೆ ಕತ್ತು ಹಿಂದೆಯಿಂದ ಒಂದು ಬೆವರಿನ ನದಿ ಸ್ಲೋ ಮೋಷನಲ್ಲಿ ಜಾರ್ತಾ ಇದೆ. Thank you for the. ನಾವೆಲ್ಲ ಏನು ನೋಡಿ, ಪಾಪ ನಮ್ಮ ಕಾಂಪೇರ್ ಹಂಗೇರಿ ಸರ್, ಅವ್ರ ಕೋಟ್ ಹಿಂದೆ ನೋಡಿ, ಹಂಗೆ ನೋಡಿ ಸರ್, ನೀವು ಅವ್ರ ಕೋಟ್ ನೋಡಿ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಈ ಸ್ಟೇಜ್ಗೋಸ್ಕರ, ಕ್ಯಾಮ್ರಾಗೋಸ್ಕರ ಕಾಸ್ಟ್ಯೂಮ್ ಹಾಕೊಂಡ್ ಬಂದ್ಬಿಡ್ತೀವಿ, ವೆದರ್ಗೋಸ್ಕರ ಅಲ್ಲ. ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ. It's such a pleasure. ಅಂದರೆ ಈ ಅನುಭವ ಇದೆಯಲ್ಲ, it's beautiful ರೀ. ಅಂದರೆ ಇವ್ರು ಪ್ಲ್ಯಾನ್ ಮಾಡಿರುವ ರೀತಿ. ಮೊದಲು ಆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಒಂದು ಕಡೆ ಆ ಪವಿತ್ರವಾದ ಜಾಗನೇ ಅದ್ಭುತವಾಗಿದೆ, ದಿವ್ಯವಾಗಿದೆ. ಅಲ್ಲಿ ಒಂದು ದೀಪನ ಹಚ್ಚಿದ್ರು ಆ ಗರ್ಭಗುಡಿಯಲ್ಲಿ. ಆ ದೀಪನ ಇಲ್ಲಿ ತೊಗೊಂಬಂದು ಇಲ್ಲಿ ಇನಾಗ್ರೇಷನ್ಗೆ ಅಲ್ಲಿಂದ, sir what a great idea sir. ಈ ಥರ ಸಣ್ಣ ಸಣ್ಣ ವಿಷಯಗಳು ನಮಗೆ ಕನೆಕ್ಟ್ ಆಗಿಬಿಡುತ್ತೆ. ಏನಾಯಿತು ಅಂದರೆ, ನಾನು ಸೌಂದರ್ಯ ಅಂತ ಒಂದು ಫಿಲ್ಮ್ ಮಾಡ್ತಿದ್ದೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗು. ಯುಂಗ್ ಫ್ರೂ ಅಂತ ಒಂದು ಜಾಗ, that is called the top of Europe, the highest point of Europe. ನಾವು ಶೂಟ್ ಮಾಡಿದ ದಿನ ಯುಂಗ್ ಫ್ರೂ, ಇಮ್ಯಾಜಿನ್ ಮಾಡಿ, ಹೈಯೆಸ್ಟ್ ಪಾಯಿಂಟ್ ಇನ್ ಯುರೋಪ್, ನಮ್ಗೆ ಎವರೆಸ್ಟ್ ಥರ ಅಲ್ಲಿ ಇಡೀ ಹಿಮ ಕವರ್ ಆಗಿದೆ, ಎಲ್ಲ ಕಡೆ ಹಿಮ. ಓಕೆನಾ? ನಾನು ಅಲ್ಲಿ ನಿಂತಿದ್ದೀನಿ, ನನಗೆ ಅನ್ನಿಸ್ತಾ ಇದೆ, ವಾವ್, ಎಂಥ ಸುಂದರವಾದ ದೃಶ್ಯ ಇದು, the most beautiful site. ಇದನ್ನು ಫೋಟೋ ತೆಗಿಬೇಕು ಅಂತ ನಾನು ಫೋಕಸ್ ಮಾಡಿ ಇನ್ನೇನು ಕ್ಲಿಕ್ ಮಾಡಬೇಕು, ಒಬ್ಬ ಚಿಕ್ಕ ಹುಡುಗ, ಫಾರಿನ್ ಹುಡುಗ, ಈ ಫೋರ್ ಗ್ರೌಂಡಲ್ಲಿ ನಗ್ನಗ್ತಾ ಹಿಂಗೆ ಬಂದ್ಬಿಟ್ಟ ಸರ್. ನಾನು ಕ್ಲಿಕ್ ಮಾಡ್ತೀನಿ, ಫೋರ್ ಗ್ರೌಂಡಲ್ಲಿ ಆ ಹುಡುಗ ಇದ್ದಾನೆ, ಅವನ ಮೇಲೆ ಫೋಕಸ್ ಇದೆ, ಆಯಿತಾ? ನಾನು ತೊಗೊಂಡಿದ್ದು ಆ ಯುಂಗ್ ಫ್ರೂ ಫೋಟೋ. ಈಗ ಆ ಫೋಟೋ ತೋರಿಸ್ತೀನಿ, ಜನ ಹೇಳ್ತಾರೆ, wow, what a beautiful photo, ಯಾರು ಈ ಹುಡುಗ ಇಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ ಅಂತಾರೆ. ನಾನು ಹೇಳ್ತಾರೆ ಸರ್, ಪ್ರಪಂಚದಲ್ಲಿ ಅತಿ ಸುಂದರವಾದ ದೃಶ್ಯ ಅಂದರೆ ನಗ್ತಾ ಇರೋ ಮಗು, ಅದಕ್ಕಿಂತ ಒಂದು ಸುಂದರವಾದ ದೃಶ್ಯ ಇಲ್ವೇ ಇಲ್ಲ. ನಗ್ತಾ ಇರೋ ಮಗು ಮಾತ್ರ ಅಲ್ಲ ಸರ್, ಅ ಹ್ಯಾಪಿ ಫೇಸ್, ನಗ್ನಗ್ತಾ ಇರುವಂಥ ಮುಖ, ನಿಜವಾದ ಖುಷಿ ಇರುತ್ತಲ್ಲ ಒಂದು ಕ್ಲೋಸಪ್ಪು, ಅದಕ್ಕಿಂತ ಬ್ಯೂಟಿಫುಲ್ ಸೈಟ್ ಪ್ರಪಂಚದಲ್ಲಿ ಇನ್ನೊಂದಿಲ್ಲ sir. A happy face is the most beautiful sight. ಇದು ನನ್ನ ದೃಢವಾದ ನಂಬಿಕೆ. ನಾನಿಲ್ಲಿ ಹೋದ್ಸಲ ಈ ಕಡೆ ಬಂದಿದ್ದಾಗ ನನ್ನ ಕತೆ ನಿನ್ನ ಜೊತೆ ಅಂತ ನನ್ನ ಕತೆ, ನನ್ನ ಜೀವನದ ಬಗ್ಗೆ ಹೇಳಬೇಕು ಅಂತಿದ್ರು.
ಆಗ ಏನು ಮಾಡಿದೆ, ಇಂಗ್ಲೀಷಲ್ಲಿ ಸಿಕ್ಸ್ ವರ್ಡ್ ಸ್ಟೋರೀಸ್ ಅಂತ ಹೇಳ್ತಾರೆ. ಅಂದರೆ ಆರು ಪದಗಳಲ್ಲಿ ನಿಮ್ಮ ಕಥೆನ ಹೇಳ್ಬಿಡ್ಬೇಕು, ಆರೇ ಆರು ಪದಗಳಲ್ಲಿ. ಹಾಗಾಗಿ ಅವ್ರು ಕೇಳಿದ್ರು, ರಮೇಶ್ ಅರವಿಂದ್ ನಿಮ್ಮ ಪ್ರಕಾರ ಏನು ಅಂತ. ನನಗನ್ಸಿದ್ದು ಪ್ರೀತಿಯಿಂದ ರಮೇಶ್, ಖುಷಿಯಿಂದ ರಮೇಶ್, ಸ್ಫೂರ್ತಿಯಿಂದ ರಮೇಶ್, ಅಷ್ಟೇ ರಮೇಶ್ ಅಂತ. ಆ ಖುಷಿಯಿಂದ ರಮೇಶ್ ಅನ್ನೋದು it has been my life philosophy sir. ನಾನು ಇದನ್ನ ನಂಬ್ಕೊಂಡೇ ಬಂದು ಎಲ್ರಿಗೂ ಹೇಳ್ತಾ ಇರ್ತೀನಿ, ಎಲ್ಲ ಖುಷಿ ಖುಷಿಯಾಗಿ ಮಾಡ್ರಿ, ಕೊರಗ್ತಾ ಕೊರಗ್ತಾ ಏನು ಮಾಡ್ಬಿಡಿ ಲೈಫಲ್ಲಿ. ಒಂದು ವಿಷಯ ಮಾಡಕ್ಕೆ ಇಷ್ಟ ಇಲ್ವಾ, ಮಾಡಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ, ಕೊರಗ್ತಾ ಕೊರಗ್ತಾ ಮಾಡ್ಬಿಡಿ. ಅಡುಗೆ ಮಾಡ್ತಿದ್ರು ಸರಿ, ಈ ಗಂಡನ ದಿನಾಲು ಬೇಡ, ನಗ್ನಗ್ತಾ ಮಾಡಿ ಮೇಡಮ್. ಗಂಡನಷ್ಟೇ ದಯವಿಟ್ಟು ಸರ್, ನಿಮ್ಮ ಹೆಂಡತಿಗೆ ಏನು ಕೆಲಸ ಮಾಡಿದ್ರು ಕೊರಗಬೇಡಿ ಸರ್, ಹ್ಯಾಪಿಯಾಗಿ ಮಾಡಿ, ಖುಷಿ ಖುಷಿಯಾಗಿ ಮಾಡಿ, ಖುಷಿಯಿಂದ ಎಲ್ಲವನ್ನು ಮಾಡಿ ಅಂತ ಹೇಳ್ಕೊಂಡ್ ಬಂದಿದ್ದೀನಿ. ಇವ್ರು ಬರ್ತಾರೆ, ಇವ್ರು ಹೇಳ್ತಾರೆ, my slogan is creating happiness ಅಂತ. ಅಷ್ಟೇ. We just welded. ನನಗೆ ಫಸ್ಟ್ ಆಕರ್ಷಣೆ ಮುಳಿಯ ಜೊತೆ ಏನು ಅಂದರೆ ಈ ಸ್ಲೋಗನ್ನು, ಕ್ರಿಯೇಟಿಂಗ್ ಹ್ಯಾಪಿನೆಸ್. ಏನು ಬ್ಯೂಟಿಫುಲ್ ಸರ್ ಅದು. You should create happiness. ಹಾಗಾಗಿ ನಾನು ಮುಳಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಕ್ಕೆ ಬಹಳ ಮುಖ್ಯವಾದ ಕಾರಣ ಇವರ ಫಿಲಾಸಫಿ, ನಮ್ಮ ಫಿಲಾಸಫೀಸ್ ಮ್ಯಾಚ್ ಆಯಿತು. ಎರಡನೇ ಕಾರಣ ಅವರ ಲೆಗಸಿ ಸರ್. ಅಂದರೆ ಎಂಬತ್ತು ವರ್ಷಗಳು, can you believe it? ಎಂಬತ್ತು ವರ್ಷಗಳು ನೀವು ಇಮ್ಯಾಜಿನ್ ಮಾಡಿ, ಎನಿ ಬಿಸ್ನೆಸ್, ಯಾವ ಇದು ಗೋಲ್ಡ್ ಅಂತೆಲ್ಲ ಬಿಟ್ಬಿಡೋಣ, ಯಾವುದೋ ಒಂದು ಬಿಸ್ನೆಸ್ ಎಂಬತ್ತು ವರ್ಷ ಉಳಿಯುತ್ತೆ, ನೂರು ವರ್ಷ ಉಳಿಯುತ್ತೆ, ನೂರೈವತ್ತು ವರ್ಷ ಉಳಿಯುತ್ತೆ. ಹೇಗೆ ಉಳಿಯಕ್ಕೆ ಸಾಧ್ಯ? ನೀವು ಮಾತು ಕೊಟ್ಟು ಎಂಬತ್ತು ವರ್ಷ ಉಳಿಯೋಕ್ಕಾಗಲ್ಲ ಸರ್. ಮಾತನ್ನ ಉಳಿಸ್ಕೊಂಡ್ರೆ ಎಂಬತ್ತು ವರ್ಷ ಅಲ್ಲ, ನೂರು ವರ್ಷ ಉಳಿಬೋದು. You cannot have longevity by making a promise. By keeping a promise you can be permanent. That is the beauty. Abraham Lincoln ಒಂದ್ ಕಡೆ ಹೇಳ್ತಾನೆ, you can fool some people all the time, all the people some time, but not all the people all the time. ಎಲ್ಲರನ್ನೂ ಎಲ್ಲ ಸಮಯಕ್ಕೂ ಏಮಾರ್ಸಕ್ಕಾಗಲ್ಲ, ಸರ್ವರನ್ನು ಒಂದು ಸಣ್ಣ ಕಾಲಕ್ಕೆ ಏಮಾರಿಸ್ಬೋದು, ಒಂದು ಗುಂಪನ್ನ ಸರ್ವಕಾಲಕ್ಕೆ ಏಮಾರಿಸ್ಬೋದು. ಅದನ್ನ ಎಲ್ರನ್ನೂ ಎಲ್ಲ ಸಮಯಕ್ಕೆ ಏಮಾರ್ಸಕ್ಕಾಗೋದೇ ಇಲ್ಲ. ಯಾಕಂದ್ರೆ ಕಾಲ ಇದೆಯಲ್ಲ, ಸಮಯ, ಅದಕ್ಕಿಂತ ಒಂದು ದೊಡ್ಡ ವಾಚ್ಮ್ಯಾನ್ ಇಲ್ಲ ಸರ್. ನೀವು ಕಾಲನ ಫೂಲ್ ಮಾಡೋಕ್ಕೆ ಆಗಲ್ಲ. It's the greatest filter, it is the greatest filter. ನಿಮ್ಮ ಹೆಂಡತಿಯಿಂದ ನೀವು ರಹಸ್ಯನ ಮುಚ್ಚಿಟ್ಬಿಡ್ಬೋದು, ಕಾಲದಿಂದ ಸಾಧ್ಯನೇ ಇಲ್ಲ. ಎಲ್ಲ ಗುಟ್ಟನ್ನು ಕಾಲ ಕಂಡುಹಿಡಿದು ಬಿಡುತ್ತೆ. ಹಾಗಾಗಿ I respect people who have consistent record. ಒಂದು ಶುಕ್ರವಾರ ಹಿಟ್ ಕೊಡೋದಲ್ಲ, ಎರಡು ಶುಕ್ರವಾರ ಅಲ್ಲ, consistency is the hallmark of quality. ಹಾಗಾಗಿ ಎಂಬತ್ತು ವರ್ಷಗಳ ಇತಿಹಾಸ, ಪರಂಪರೆ ಇರುವಂಥ ಒಂದು ಪ್ರಾಡಕ್ಟ್ ಮುಳಿಯ, ಅದ್ರ ಜೊತೆ ಸೇರೋದು ಬಹಳ ಖುಷಿಯಾಗುತ್ತೆ. First is the philosophy, second is the legacy, third the peoples are the beautiful people. ಇವರಿಬ್ಬರು ನಾನು ಮೀಟ್ ಮಾಡ್ತೀನಿ.
ನಮ್ಮ ವೇಣು ಅವರು ಒಂದು ವಿಡಿಯೋ ಕಾಲ್ ನನ್ನ ಫಸ್ಟ್ ಇವರಿಬ್ಬರಿಗೂ ಪರಿಚಯ ಮಾಡ್ತಾರೆ. ಅದು ಶಿವರಾತ್ರಿ ದಿನ ನಡೆಯುತ್ತೆ. We just he click ಆಯ್ತು, ಅದೇನೋ ನಮ್ಮ ಸಂಬಂಧ, sir we are doing it ಅಷ್ಟೇ, ಟರ್ಮ್ಸ್ ಎಲ್ಲ ಆಮೇಲೆ ಮಾತಾಡೋಣ, ಏನೋ ಅದು ಕೆಲವು ಟೈಮ್ ಥರ ಆಗ್ಬಿಡುತ್ತೆ. ಆಮೇಲೆ ಸಾರ್ನ ಮೀಟ್ ಮಾಡ್ತೀನಿ. ಇವ್ರು ನಮ್ಮ ಮನೆಗೆ ಬಂದಿದ್ರು. ಇವರು ಮಾತಾಡೋ ರೀತಿ ಬಿಸ್ನೆಸ್ ಮನ್ನು, ಗೋಲ್ಡು ಅದೆಲ್ಲ ಒಂದು ಕಡೆ, ಆ ಧಾರ್ಮಿಕ ವಿಷಯಗಳ ಬಗ್ಗೆ ಅವ್ರು ಹೇಳಿದಂಥ ವಿಷಯಗಳು. ಅವರು ಅವರ ಶ್ರೀಮತಿಯವರು ಇಲ್ಲಿ ಕೆಲವು ಪುಸ್ತಕಗಳನ್ನು ಮಾಡಿದ್ದಾರೆ. ಆ ಪುಸ್ತಕಗಳು ನಾನು ಕೇಳಿದೆ, ಕೊಡಿ ಸರ್ ನಾನು ಓದಬೇಕು ಅಂತ. ಅದಲ್ಲಿ ನಮ್ಮ ಧರ್ಮದ ಬಗ್ಗೆ ಸಣ್ಣ ಸಣ್ಣ ವಿಷಯಗಳು ರೀ. ಅಂದರೆ ಪೂಜೆಗೆ ನಾವು ತೆಂಗಿನಕಾಯಿ ಬಾಳೆಹಣ್ಣು ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಅದ್ರಲ್ಲಿ ಬೀಜಗಳಿಲ್ಲ, ಹಾಗಾಗಿ ಮಾನವನ ಎಂಜಿಲಿರೋಕ್ಕೆ ಚಾನ್ಸೇ ಇಲ್ಲ, ಹಾಗಾಗಿ ಅದನ್ನು ಯೂಸ್ ಮಾಡ್ತೀವಿ ಅಂತ ಸಣ್ಣ ಸಣ್ಣ ವಿಷಯಗಳು, ನಮಗೆ ಗೊತ್ತಿಲ್ಲದೆ ಎಷ್ಟೊಂದು ವಿಷಯಗಳು. ಅವತಾರಗಳನ್ನು ದೇವರು ಯಾಕೆ ತಗೊಂಡ್ರು, ಒಂದೊಂದು ಅವತಾರದ ಹಿನ್ನೆಲೆ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ ಮುಂದಿನ ಪೀಳಿಗೆಗೆ ನಮ್ಮ ಪರಂಪರೆಯನ್ನು, ಧರ್ಮದ ಬಗ್ಗೆ ಒಂದು ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾರೆ ಅವರು. ಹಾಗಾಗಿ ಅವರ ಸಂಸ್ಕೃತಿ ನನಗೆ ಇಷ್ಟ ಆಯಿತು. So I told him, sir, more than a businessman you look like a scholar to me ಅಂತ. ಆ ಥರ ಅವ್ರು ಫಸ್ಟ್ ಪರಿಚಯ ಆದರು. ನಂತರ ಈ ಶೂಟಿಂಗ್ ಮಾಡಿದ್ವಿ. ಆಗ ನಮ್ಮ ಕೃಷ್ಣನಾರಾಯಣ ಅವರು ಪರಿಚಯ ಆಗ್ತಾರೆ. He's such a cool guy. ನಾನು ಅವ್ರ ಜೊತೆ ಮಾತಾಡ್ತಿದ್ದಾಗ ಎಷ್ಟು ಎಷ್ಟು ಎಫಿಷಿಯೆಂಟಾಗಿ ಒಂದು ಕೆಲಸವನ್ನ ಮಾಡಬೇಕು, ನನಗೆ ಬಹಳ ಬಹಳ ಇಂಪಾರ್ಟೆಂಟ್. ನಾನು ಮಕ್ಕಳಿಗೆಲ್ಲ ಹೇಳ್ತೀನಿ, ಯಂಗ್ಸ್ಟರ್ಸ್ಗೆ ಹೇಳ್ತಿರ್ತೀನಿ, it should be efficient. ನೀವು ಮಾಡುವಂಥ ಕೆಲಸದಲ್ಲಿ ಎಫಿಷಿಯನ್ಸಿ ಇರ್ಬೇಕು ಸರ್. ಇದನ್ನ ಇದಕ್ಕಿಂತ ಶ್ರೇಷ್ಠವಾಗಿ ಹೇಗೆ ಮಾಡ್ಬೋದು, ಇದಕ್ಕಿಂತ ಕಮ್ಮಿ ಸಮಯದಲ್ಲಿ ಹೇಗೆ ಮಾಡ್ಬೋದು, ಇದಕ್ಕಿಂತ ಕ್ವಾಲಿಟಿಯನ್ನು ಹೆಚ್ಚಿಗೆ ಹೇಗೆ ಮಾಡ್ಬೋದು, ಇನ್ನಷ್ಟು ಕಮ್ಮಿ ಕಾಸ್ಟಲ್ಲಿ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡ್ತಾನೇ ಇರಬೇಕು. That is your efficiency. ಎಲ್ಲ ರೀತಿಯಲ್ಲೂ ಸರಿ, you should be efficient. ಆ ಎಫಿಷಿಯನ್ಸನ್ನು ಅವರಲ್ಲಿ ನೋಡಿದೆ. ಹಾಗಾಗಿ ಅವರ ಫಿಲಾಸಫಿ, ಅವರ ಲೆಗಸಿ, ಅವರ people, of course the product itself. ಏನು ಪ್ರಾಡಕ್ಟ್ ಇದು? ಡಿ ವಿ ಜಿ ಒಂದು ಕಡೆ ಹೇಳ್ತಾರೆ, ಕೆಲವರು ರಾಮ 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 ಅಂತ ರಾಮನ ಜಪ ಮಾಡ್ತಾರೆ, ಕೆಲವು ಕೃಷ್ಣ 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 ಅಂತ ಕೃಷ್ಣನ ಜಪ ಮಾಡ್ತಾರೆ. ಆದರೆ ಎಲ್ಲರೂ ಮಾಡೋದು ಬೇಕು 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 ಬೇಕು, ಅದು ಬೇಕು ನನಗೆ, ಸೈಟು ಬೇಕು, ಲ್ಯಾಂಡು ಬೇಕು, ಕಾರು ಬೇಕು, ಒಳ್ಳೆ ಹೆಂಡತಿ ಬೇಕು, ಸುಂದರವಾದ ಗಂಡ ಬೇಕು, ಬೇಕು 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 ಅಂತ ಇರ್ತಾರಂತೆ ಮಾನವ. ಬೇಕು ಜಪ ಮಾಡ್ತಾನೆ ಮಾನವ ಅಂತ ಡಿ ವಿ ಜಿ ಹೇಳ್ತಾರೆ. ಈ ಬೇಕು ಜಪ ಅದು ಮಾನವನ ಗುಣ, ಅದು ಹುಟ್ಟು ಗುಣ, ಅದು ನಮ್ಗೆ ಅದು ಬೇಕು ಇದು ಬೇಕು, ಎಸ್ ನೋ ಪ್ರಾಬ್ಲಮ್. ಇಷ್ಟೆಲ್ಲ ಬೇಕಲ್ಲ, ಆ ಬೇಕನ್ನ ಹೇಗೆ ನಾವು ಸಮರ್ಥಿಸ್ಕೊಳ್ಳೋದು? ಸಂಪಾದನೆ ಮಾಡಬೇಕು. ಹೇಗೆ ಸಂಪಾದನೆ ಮಾಡೋದು? ನಿಮಗಿರುವಂಥ ಪ್ರತಿಭೆ, ನಿಮಗಿರುವಂಥ ಸ್ಕಿಲ್ಸ್, ನಿಮಗಿರುವಂಥ ಕ್ಯಾರೆಕ್ಟರ್, ನಿಮ್ಮ ಕಮ್ಯುನಿಕೇಷನ್, ನಿಮ್ಮ ಡಿಸಿಪ್ಲಿನ್ ಎಲ್ಲವೂ ಸೇರಿ ನಿಮ್ಮ ಸಂಪಾದನೆಯಾಗಿ ಬರುತ್ತೆ. ಸೊ ಇಷ್ಟು ಬೇಕು ಇದೆ, ಇಲ್ಲಿ ಸಂಪಾದನೆ ಇದೆ, ಈಕ್ವೇಷನ್ ಎಕ್ಸ್ ವೈ ಈಕ್ವಲ್ಸ್ ಓಕೆನಾ? ಇಲ್ಲ, ಅಷ್ಟು ಸಾಲಲ್ಲ. ಯಾಕಂದ್ರೆ ಕೆಲವೊಮ್ಮೆ ಆಗಬಾರದು ಆಗ್ಬಿಡುತ್ತೆ.
ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಯಾರ್ದೋ ಆರೋಗ್ಯ ಕೆಟ್ಟೋಗುತ್ತೆ. ಅದಕ್ಕೇನು ಮಾಡಿದ್ರು ನಮ್ಮ ಹಿರಿಯರು, ಸಂಪಾದನೆ ಮಾಡೋದಲ್ಲಿ ಒಂದು ಪೋರ್ಷನ್ನ ಹೂಡಿಕೆ ಮಾಡಬೇಕು, ಸೇವ್ ಮಾಡಬೇಕು ಅಂತ ಹೇಳ್ಕೊಟ್ರು. ಆ ಸೇವ್ ಮಾಡೋದು ಅನ್ನೋದು ನಮ್ಮೆಲ್ಲರೂ ಇನ್ ಆಲ್ ಕಲ್ಚರ್ಸ್ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಸೇವ್ ಮಾಡೋಕ್ಕೆ ಬೆಸ್ಟ್ ವೇ ಯಾವುದು? ನೀವು ಪಾರಂಪರಿಕ ನೋಡ್ಕೊಂಬಂದ್ರೆ ಈವನ್ ಎಕನಾಮಿಕ್ಸ್ ವೈಸ್, ಈಗ ಮೊನ್ನೆ ಮೊನ್ನೆ ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಆಯ್ತಲ್ಲ, ಇಲ್ಲಿ ಯಾರು ಸ್ಟಾಕ್ ಮಾರ್ಕೆಟ್ ಡೀಲ್ ಮಾಡ್ತಿರೋ ನಮಗೆಲ್ಲ ಆಲ್ಮೋಸ್ಟ್ ಹಾರ್ಟ್ ಅಟ್ಯಾಕು ಅಲ್ವಾ? ನಮ್ಮ ಬಹುತೇಕ ಜನ ಹೂ ಅಂತಿದ್ದಾರೆ. ಕೆಲವ್ರದ್ದು ಮಾತ್ರ ಬ್ಯಾಲೆನ್ಸ್ ಆಯಿತು, ಯಾಕಂದ್ರೆ ಅವರು ಗೋಲ್ಡ್ ಬಾಂಡು ಗೋಲ್ಡು ಅದ್ರಲ್ಲಿ ಸ್ವಲ್ಪ ಹಾಕಿದ್ರು, ಅದು it took care of that balance. ಹಾಗಾಗಿ ಎಕನಾಮಿಕ್ ವೈಸ್ ಆಲ್ಸೋ ನಿಮಗೆ ಸೇವಿಂಗ್ ಅಂತ ಬಂದಾಗ ಒಂದು ಶಾಕ್ ಅಬ್ಸಾರ್ಬರ್ ಕಾನ್ಸ್ಟೆಂಟ್ ಆಗಿ ಎಲ್ಲ ಕಡೆ ಏನಾಗುತ್ತೆ, ದುಡ್ಡು ಇನ್ಫ್ಲೇಷನ್ ಇಂದ ದುಡ್ಡಿನ ವ್ಯಾಲ್ಯೂ ಕಮ್ಮಿ ಆಗ್ತಾನೇ ಇರುತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡೋ ಶಕ್ತಿ ಇರೋದು ಗೋಲ್ಡ್ಗೆ. ಹಾಗಾಗಿ ಗೋಲ್ಡ್ ವಾಸ್ ಆಲ್ವೇಸ್ ಒಂದು ಕಡೆ ಆ ಸೇವಿಂಗ್ ಅದು ಆಯ್ತಾ. Of course and it's also beautiful ಅಲ್ವಾ? ಇದಕ್ಕಿಂತ ಒಂದು ಸೌಂದರ್ಯ ಇರುವಂಥ ಒಂದು ಇನ್ವೆಸ್ಟ್ಮೆಂಟ್ ಇನ್ನೇನಿದೆ? ಆ ಕಾಲದ ರಾಣಿಯರಿಂದ ಈ ಕಾಲದ ಐಶ್ವರ್ಯ ರಾಯ್ವರೆಗೂ ನಾವು ನೋಡಿದಂಥ ಎಲ್ಲ ಚಿತ್ರಗಳು, ಅವ್ರು ಹಾಕೊಂಡಿರೋ ಆಭರಣಗಳು ನಮ್ಮ ಕಣ್ಣನ್ನು ಸೆಳೆಯುತ್ತೆ. So it is not only ಏನು ಹೇಳ್ತೀವಿ ಅದು ಸೇಫ್ ಅಂಡ್ ಸೌಂಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಲ್ಲ, ಸೇಫ್ ಅಂಡ್ ಸೌಂಡ್ ಅಂಡ್ ಸೌಂದರ್ಯ ಇನ್ವೆಸ್ಟ್ಮೆಂಟ್ ಅಂದರೆ ಗೋಲ್ಡ್ ಅನ್ಸುತ್ತೆ. ಅಂಥ ಬ್ಯೂಟಿಫುಲ್ ಗೋಲ್ಡನ್ನು ಇವರು ಪ್ರಾಡಕ್ಟ್ ಆಗಿಟ್ಟಿದ್ದಾರೆ. So I was attracted to all this. That is why I became the brand ambassador. ಇವ್ರು ಕಟ್ಟಿರುವಂಥ ಕನಸುಗಳು ಐದು ಸಾವಿರ ಕೋಟಿ, ಅದು ಬಿಸ್ನೆಸ್ ಒಂದು ಕಡೆ, ಇನ್ನೊಂದು ಕಡೆ ಆ beautiful idea of creating happiness, ಅದು ನನಗೆ ಬಹಳ ಬಹಳ ಖುಷಿ ಕೊಡ್ತಾ ಇದೆ. I would love to be a part of it. So ಈ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಹೇಗೆ ಮಾಡೋದು ಸರ್? ನಾವೆಲ್ಲರೂ ಏನಕ್ಕೆ ಒದ್ದಾಡ್ತಾ ಇದೀವಿ? ಅದ್ಯಾವುದೋ ಸ್ಕೂಲ್ಗೆ ಹೋಗ್ತೀವಿ, ಆಮೇಲೆ ಕಾಲೇಜ್ಗೆ ಹೋಗ್ತೀವಿ, ಯಾವುದೋ ಕೆಲಸ ಸರ್ಕೊಳ್ತೀವಿ, ಒದ್ದಾಡ್ತೀವಿ, ಮದುವೆ ಎಲ್ಲ ಆಯಿತು. ಕೊನೆಗೆ ಏನದು? ಕೊನೆಗೆ ಏನನ್ನು ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ? We want to be happy, ಅಷ್ಟೇ ಅದು. ನೀವು ಉಪನಿಷತ್ ನೋಡಿ, ಬುದ್ಧನ ಕಥೆಗಳು ನೋಡಿ, ಕೊನೆಗೆ ಎಲ್ಲರೂ ಏನು ಹೇಳಿದ್ರು? How to avoid pain, ನೋವಿಂದ ನಾವು ದೂರ ಇರಬೇಕು, ಹೆಂಗಾರು ಖುಷಿ ಖುಷಿಯಾಗಿರೋ, ಅದಕ್ಕೆ ಎಲ್ಲರೂ ಒದ್ದಾಡ್ತಾ ಇದೀವಲ್ಲ. So that is what is about. ಅದನ್ನ ಇವರು ಟ್ರೈ ಮಾಡ್ತಾ ಇದ್ದಾರೆ ಇನ್ their own way. ಆ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಹೆಂಗಾಗುತ್ತೆ? ಮೊನ್ನೆ ಒಂದು ಕಾಲೇಜ್ ಹೋಗಿದ್ದೆ, ಅಲ್ಲ ಹುಡುಗ ಸ್ಟೂಡೆಂಟ್ ಎದ್ದ, sir where will I get happiness sir, where can I find sir ಅಂದ. ನಾನು ಹೇಳಿದೆ, ಇಲ್ಲಪ್ಪ ಇಲ್ಲಿಂದ ಅಲ್ಲಿ ಎದುರುಗಡೆ ಹೋಗೋಲ್ಲ ಮೆಟ್ರೋ ಸ್ಟೇಷನ್ ಇದೆ, ಸ್ಟ್ರೈಟಾಗಿ ತೊಗೊಂಡು ಒರಯನ್ ಮಾಲ್ಗೆ ಹೋಗು, ಅದು ಥರ್ಡ್ ಫ್ಲೋರಲ್ಲಿ ಫುಡ್ ಕೋರ್ಟ್ ಇದೆಯಲ್ಲ, ಅದ್ರ ಪಕ್ಕ ಒಂದು ಅಂಗಡಿ ಇದೆ, ಅಲ್ಲಿ ಮಾರ್ತಾರಂತೆ, ಹೋಗಿ ತಗೋ ನೀನು ಅಂತ. ಎಲ್ಲಿ ಹ್ಯಾಪಿನೆಸ್ ಎಲ್ಲಿ ಸಿಗುತ್ತೆ ಸರ್? ಹ್ಯಾಪಿನೆಸ್ ಎಲ್ಲಿ ಸಿಗುತ್ತೆ? ಹ್ಯಾಪಿನೆಸ್ ಅಲ್ಲಿ ಸಿಗುತ್ತೆ. ಅವನು ನನ್ನ ಬಾಯ್ ಫ್ರೆಂಡ್ ಆದರೆ ಸಿಗುತ್ತೆ, ಇಷ್ಟು ದುಡ್ಡು ನನ್ನ ಬ್ಯಾಂಕಲ್ಲಿ ಇದ್ದರೆ ಸಿಗುತ್ತೆ, ಇವಳನ್ನ ಮದುವೆ ಆಗಿದ್ರೆ ಸಿಗುತ್ತೆ. ಸಿಗಲ್ಲ.
ಹ್ಯಾಪಿನೆಸ್ ಎಲ್ಲೋ ಇದೆ, ಎಲ್ಲೋ ಇದೆ, ಎಲ್ಲೋ ಇದೆ ಅಂತ ಹುಡ್ಕೊಂಡು ಹೋದ್ರೆ ಸಿಗಲ್ಲ. ಇಲ್ಲೇ ಸಿಗ್ಬೇಕು ಸರ್, ಈಗ ಸಿಗ್ಬೇಕು ಸರ್, ನೀವೆಲ್ಲಿದ್ರು ಅಲ್ಲಿ ನೀವು ಖುಷಿಯಾಗಿರ್ಬೇಕು ಸರ್. ಇದು ಹೇಗೆ ಸಾಧ್ಯ? ನನ್ನ ಮಗಳು ಹೇಳಿದ್ರು, ಫುಲ್ ಸ್ಟ್ರೆಸ್ ಆಗ್ಬಿಟ್ಟಿದೆ daddy, I want to go to ಅದೇನದು Georgia for a holiday. I said, how will Georgia solve your problem? ನೀವು ಇಲ್ಲಿಂದ ಊಟಿಗೆ ಹೋದರೆ, ಕೊಡೈಕೆನಲ್ಗೆ ಹೋದರೆ, ನ್ಯೂಜಿಲ್ಯಾಂಡ್ಗೆ ಹೋದರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನೀವು ಖುಷಿಯಾಗಿರ್ತೀರಾ, ನಿಮ್ಗೆ ಹ್ಯಾಪಿನೆಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀರಾ? ಡೌಟು. ಯಾಕೆ ಗೊತ್ತಾ? ನಿಮ್ಮ ಜೊತೆ ನೀವು ಹೋಗಿರ್ತೀರಾ, ರಮೇಶ್ ಅರವಿಂದ್ ಜೊತೆ ರಮೇಶ್ ಅರವಿಂದ್ ಇರ್ತಾನೆ, ಅವ್ನು ಎಲ್ಲೋದ್ರೂ ಇರ್ತಾನೆ, ಚಂದ್ರಮಂಡಲಕ್ಕೆ ಹೋದ್ರೂ ಇರ್ತಾನೆ. ಸೊ ರಮೇಶ್ ಅರವಿಂದ್ ರಮೇಶ್ ಅರವಿಂದ್ ಜೊತೆ ಸಂತೋಷವಾಗಿಲ್ಲ ಅಂದ್ರೆ ಅವ್ನು ಎಲ್ಲೋದ್ರೂ ಸಂತೋಷವಾಗಿರಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ನೀವು ಸಂತೋಷವಾಗಿರ್ಬೇಕು. If you want to create happiness, please accept yourself. ನೀವು ನಿಮ್ಮ ಕೊರತೆಗಳು, ನಿಮ್ಮ ತಪ್ಪುಗಳು ಎಲ್ಲದರ ಜೊತೆ ನಿಮ್ಮನ್ನ ನೀವು ಸ್ವೀಕರಿಸಲಿಲ್ಲ ಅಂದ್ರೆ happiness will just elude you. ಅದಕ್ಕೆ ಹುಡುಕ್ತಾ ಇರ್ತೀವಿ, ಓ ಅಲ್ಲಿ ಹೋದ್ರೆ ಸಿಗುತ್ತೆ, ಓ ಇವತ್ತು ಬೋನಸ್ ಬಂದ್ಬಿಡುತ್ತೆ ಈ ಸಲ, ನಾನು ಹ್ಯಾಪಿಯಾಗಿರ್ತೀನಿ. ನೋ. ಹಾಗಾಗಿ it's about accepting yourself. I am okay, I am okay ಅನ್ನೋದು it will create happiness. ನಾವು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಒಂದು ಬುಕ್ಕಲ್ಲಿ ಹೇಳೋರು, ನಮ್ಮೆಲ್ಲರ ಲೈಫ್ ಹೆಂಗೆ ಶುರು ಆಗುತ್ತೆ ಅಂದರೆ, ಫಸ್ಟು ನಮ್ಮೆಲ್ರಿಗೂ ಸರ್ ಈ ವಯಸ್ಸಲ್ಲಿ, not my age, ಅರೋ ಈ ವಯಸ್ಸಲ್ಲಿ I am okay, ನಾನು ಸೂಪರ್ ಗುರು, ಪ್ರಪಂಚದಲ್ಲಿ ಎಲ್ಲ ಫೂಲ್ಸ್, ಬೇರೆ ಯಾರಿಗೂ ತಲೆನೇ ಇಲ್ಲ, ನಾನು ದಾದಾ, I am okay, you are not okay ಅಂತ ಲೈಫ್ ಶುರು ಆಗುತ್ತೆ. ಸ್ವಲ್ಪ ದಿನ ಆದಮೇಲೆ ಏ ಎಲ್ಲರೂ ಸರಿ ಇದ್ದಾರೆ, ನಾನೇ ಲೂಸು, ನಾನು ಸ್ವಲ್ಪ ತಿಕ್ಳು, I am not okay, you are okay ಅಂತ ಒಂದು ಹಂತಕ್ಕೆ ಬರ್ತೀರಾ. ಇನ್ನೂ ಸ್ವಲ್ಪ ವಯಸ್ಸಾದ್ಮೇಲೆ ಥೂ ಅವರು ಸರಿ ಇಲ್ಲ, ನಾನು ಸರಿ ಇಲ್ಲ ಕಣ, ಅವರು ಫ್ರಾಡು ನಾನು ಫ್ರಾಡು, ಇಬ್ರು ಸರಿ ಇಲ್ಲ ಅಂತ ಒಂದು ಡಿಸಿಲ್ಯೂಷನ್ಮೆಂಟ್ ಬರ್ತೀವಿ. Disillusionment, I am not okay, you are not okay. ನಂತರ ಒಂದು ಪಕ್ವ ಬಂದ್ಮೇಲೆ ಒಂದು ಹಂತಕ್ಕೆ ಬರ್ತೀವಿ, where we say I am okay, you are also okay. ನೀವು ಸಾಲಿಡ್ ಸರ್, ನೀವು ಸೂಪರ್ ಸರ್, ನೀವು ಸೂಪರ್ ಸ್ಟಾರ್ ಸರ್, ನಾನು ಓಕೆ ಸರ್, ನಿಮ್ಮಲ್ಲೇನು ತಪ್ಪಿಲ್ಲ ಸರ್, ನನ್ನಲ್ಲಿ ಏನು ತಪ್ಪಿಲ್ಲ ಗುರು. ಅವನು ಮಾಡ್ತಿರೋದು ಅವನಿಗಿರೋ ಸಮಸ್ಯೆಗಳಿಗೋಸ್ಕರ, ಅದನ್ನ ನಾನು ಜಡ್ಜ್ ಮಾಡೋಕ್ಕಾಗಲ್ಲ, ನೀನು ಮಾಡೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವನಿಗಿರೋ ಕಾರಣಗಳು ಅವನಿಗೆ ಗೊತ್ತು. ನಾನು ಒಂದು ವಿಷಯವನ್ನ ಯಾಕೆ ಮಾಡ್ತಾ ಇದ್ದೀನಿ, ನಾನು ಯಾಕೆ ಈ ಹುಚ್ಚಂತರ ಆಡ್ತೀನಿ ಅಂತ ನನಗೆ ಗೊತ್ತು, ನನ್ನಲ್ಲಿರೋ ಕಾರಣಗಳು. ಹಾಗಾಗಿ ಒಬ್ಬರನ್ನ ಒಬ್ಬರು ಕಂಪೇರ್ ಮಾಡದೆ, ಕಂಪ್ಲೈನ್ ಮಾಡದೆ, I am okay, you are okay, the whole world is okay ಅಂತ ಒಬ್ಬರನ್ನ ಒಬ್ಬರು ಒಪ್ಕೊಂಡ್ಬಿಟ್ರೆ that is where you create happiness. ಗಂಡ ಹೆಂಡತಿ ಮಧ್ಯೆ, ಅಣ್ಣ ತಮ್ಮನ ಮಧ್ಯೆ, ಅಪ್ಪ ಮಗನ ಮಧ್ಯೆ ಅಷ್ಟೇ ಸರ್ ಅದು. I am okay, you are okay darling, we are both okay, the world is okay. ಸಹಬಾಳ್ವೆ, let's just connect. ಈ ಕನೆಕ್ಷನ್ ಪ್ಯೂರ್ ಆಗಿದ್ದಾಗ ಇಬ್ಬರಲ್ಲೂ ಒಬ್ಬರು ಒಬ್ಬರು, ಏ ಅವರೆಲ್ಲ ಕೊರತೆಗಳು ಓಕೆ, ನಾನು ಪರ್ಫೆಕ್ಟ್ ಅಲ್ಲಪ್ಪ, ನಾನು ಅವನಷ್ಟೇ ಇಂಪರ್ಫೆಕ್ಟು, ಏನೋ ಅದೃಷ್ಟ ಚೆನ್ನಾಗಿತ್ತು, ಕೆಲವು ವಿಷಯಗಳು ನನ್ನ ಸರಿಗಾಗ್ಬಿಟ್ಟಿದೆ. ನನಗಿಂತ ಪ್ರತಿಭಾವಂತ ಅವನು, ನನಗೆ ವೇದಿಕೆ ಸಿಕ್ಕಿದೆ, ಮೈಕ್ ಸಿಕ್ಕಿದೆ, ಮಾತಾಡ್ತಾ ಇದ್ದೀನಿ. ನನಗಿಂತ ಚೆನ್ನಾಗಿ ಅವ್ನು ಮಾತಾಡ್ತಾನೆ, ನನಗಿಂತ ಒಳ್ಳೆ ಥಾಟ್ಸ್ ಅವನಿಗಿದೆ, ಅವನಿಗೆ ಅವಕಾಶ ಸಿಕ್ಕಿಲ್ಲ ಅಷ್ಟೇ, ಅದೇ ಸತ್ಯ. ಹಾಗಾಗಿ ಇದನ್ನ ಒಪ್ಕೊಂಡು as long as you are humble and accept all of us are equal, you will create beautiful happiness for yourself and the world. ಈ ಮುಳಿಯಾದ ಈ ಅಮೋಘವಾದ ಈ ಸ್ಲೋಗನ್ ಕ್ರಿಯೇಟಿಂಗ್ ಹ್ಯಾಪಿನೆಸ್ನ ಜೊತೆಗಿರೋಣ. ನಾವು ನಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋಣ, ಇನ್ನೊಬ್ಬರ ಲೈಫಲ್ಲಿ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋಣ. Let's make it just a happier world. Thank you.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.